ಇದು ದಬ್ಬಾಳಿಕೆ ದೌರ್ಜನ್ಯಗಳ ಕಾಲ 2,500 ವರ್ಷಗಳ ಹಿಂದೆನೆ ಹೋಯ್ತು. ಈ ದೇಶದ ಎಲ್ಲರೂ ಸರಿ ಸಮಾನರು, ಯಾವುದೇ ಮೇಲು ಕೀಳು ಜಾತಿ ವರ್ಗ ಮಣೆ ಹಾಕುವಂತ ಪದ್ಧತಿಗಳು ಎಲ್ಲ ನಿರ್ಣಾಮ ಆಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಸರಿ ಸಮಾನತೆ ಕೇಳ್ತಿದೀವಿ ಅಷ್ಟೇನೆ. ಈ 100 ವರ್ಷದಿಂದ ನಮ್ ದಬ್ಬಾಳಿಕೆ ನಡೆಸ್ಕೊ ಬಂದಿದೀವಿ, ಇನ್ ಮುಂದೆನೂ ನಡೆಸ್ತೀವಿ ಅಂತಂದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗಲ್ಲ. ಬಾಬಾ ಸಾಹೇಬರು ಪ್ರಾರಂಭ ಮಾಡಿದ್ರು ಸಮತಾ ಸೈನಿಕ ದಳನ, ಇದಕ್ಕೆ ಇನ್ನೂ ಒಂದು ವರ್ಷ ಜಾಸ್ತಿ ಆಗಿದೆ. ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಅವ್ರ ಬಗ್ಗೆ ತೇಜೋವಧೆ ಮಾಡ್ತಿದ್ದಾರೆ. ಅದರಿಂದ ನಾವು ದಲಿತರು ಕೂಡ ಅವ್ರ ಪರ ನಿಲ್ತೇವೆ ಅಂತ ಹೇಳೋ ಒಂದು ಸಂದೇಶ ಕೊಡ್ಲಿಕ್ಕೋಸ್ಕರ ಚಿತ್ತಾಪುರಕ್ಕೆ ಹೋಗ್ಲಿಕ್ಕೆ ನಾವು ತಯಾರಿ ನಡೆಸಿದೀವಿ.
ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕಿನಂದು ಪಥಸಂಚಲನ ಮಾಡಲಿಕ್ಕೆ ಈಗ 6ಕ್ಕೂ ಹೆಚ್ಚು ಸಂಘಟನೆಗಳು ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಈಗ ಹೈಕೋರ್ಟ್ ಕೂಡ ಶಾಂತಿ ಸಭೆಯನ್ನು ಮಾಡಿ ಅನ್ನುವಂತಹ ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಹಾಗಿದ್ರೆ ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕು ಯಾವೆಲ್ಲ ಸಂಘಟನೆಗಳಿಗೆ ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದು ಸದ್ಯ ಈಗ ಚರ್ಚೆಯಲ್ಲಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ DSSನ ಮುಖಂಡರಾಗಿರುವಂತಹ ಅನಿಲ್ ಕುಮಾರ್ ಅವರು ಇದ್ದಾರೆ, ಅವ್ರನ್ನೇ ಮಾತನಾಡಿಸಿ ಹೋಗೋಣ. ಸರ್, ಈಗ ಚಿತ್ತಾಪುರದ ಘಟನೆ ಪಥಸಂಚಲನಕ್ಕೆ 5ರಿಂದ 6 ಸಂಘಟನೆಗಳು ಈಗ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು ಅನುಮತಿ ಕೋರಿ. ಏನು ಹೇಳ್ತೀರಾ? Bhim Army ಸೇರಿದಂತೆ RSS ಸೇರಿದಂತೆ ಬೇರೆ ಬೇರೆ ಸಂಘಟನೆಗಳು ಕೂಡ ಈಗ ಅರ್ಜಿ ಹಾಕಿರುವಂಥದ್ದು. ಪ್ರಸಕ್ತದಲ್ಲಿ ಪ್ರಸ್ತುತ ಏನಾಗ್ತಿರುವಂಥದ್ದು, ಬೆಳವಣಿಗೆಗಳು, ತಯಾರಿಗಳು ಏನು?
ಪ್ರಸ್ತುತ ಚಿತ್ತಾಪುರದಲ್ಲಿ ಏನು RSSನವರು ಮಾರ್ಚ್ ಪಾಸ್ಟ್ ಮಾಡ್ತೀವಿ ಅಂತ ಕೇಳಿದ್ದಾರೆ. ಅದೇ ರೀತಿ ಬಾಬಾ ಸಾಹೇಬರು ಸಮತಾ ಸೈನಿಕ ದಳ ಮತ್ತು ಇನ್ನು ಉಳಿದ ರಾಜ್ಯಗಳೆಲ್ಲ Bhim Army ಬೇರೆ ಬೇರೆ ಹೆಸರಿನಲ್ಲಿ ನಮ್ಮ ಸಂಘಟನೆಗಳು ಕೂಡ ಸಂವಿಧಾನದ ಅಡಿಯಲ್ಲಿ ನೋಂದಣಿ ಮಾಡಿಕೊಂಡು ಸಂಘಟನೆಗಳು ಮಾಡ್ಕೊಂಡು ಬಂದಿದ್ದಾರೆ. ಈ ರಾಷ್ಟ್ರದಲ್ಲಿ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಅದರಡಿಲಿ ನೋಂದಣಿ ಆಗಬೇಕೇ ಹೊರತು ನೋಂದಣಿ ಆಗದೇ ಇರುವಂಥ RSS ಸರ್ಕಾರಿ ಜಾಗಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಅನುಮತಿ ಪಡ್ಕೊಂಡು ನೀವು ಕಾರ್ಯಕ್ರಮಗಳನ್ನ ಮಾಡ್ಬೋದು ಅಂತ ಹೇಳಿದ್ದೇ ತಪ್ಪು ಅಂದರೆ ಇವ್ರ ಮನಸ್ಥಿತಿ ಹೇಗಿದೆ? ಇನ್ನು ಚಾತುರ್ವರ್ಣ ಪದ್ಧತಿಯಲ್ಲಿ ಏನು ದಲಿತರನ್ನ ಪಂಚಮರು ಅಂತ ಟ್ರೀಟ್ ಮಾಡಿ ಹೊರಗಿಟ್ಟಿದ್ರಲ್ಲ, ಅದೇ ರೀತಿ ಖರ್ಗೆ ಅವ್ರನ್ನ ನೋಡ್ತಿದ್ದಾರೆ ಇವರು. ಆ ಕಾಲ ಹೋಗಿದೆ. ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಒಂದೇ ಸಮಾನರು, ಸರಿ ಸಮಾನರು ಅನ್ನೋ ಕಾಲ ಬಂದಿರುವಾಗೂ ಕೂಡ ಅವರು ದಲಿತ ಮುಖಂಡರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವ್ರನ್ನ ಟಾರ್ಗೆಟ್ ಮಾಡಿ RSS ಅವ್ರ ಮೇಲೆ ಈ ಥರ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಅವ್ರ ಬಗ್ಗೆ ತೇಜೋವಧೆ ಮಾಡ್ತಿದ್ದಾರೆ. ಆದ್ದರಿಂದ ನಾವು ದಲಿತರು ಕೂಡ ಅವ್ರ ಪರ ನಿಲ್ತೇವೆ ಅಂತ ಹೇಳೋ ಒಂದು ಸಂದೇಶ ಕೊಡಲಿಕ್ಕೋಸ್ಕರ ನಾವು ಕೂಡ ಎಲ್ಲ ಸಂಘಟನೆಗಳಿಂದ ಚಿತ್ತಾಪುರಕ್ಕೆ ಹೋಗಲಿಕ್ಕೆ ನಾವು ತಯಾರಿ ನಡೆಸಿದ್ದೀವಿ.
ಎಸ್ ಓಕೆ, ಇನ್ನು ಬಹಳ ಮುಖ್ಯವಾಗಿ RSSನ ಪಥಸಂಚಲನವನ್ನು ನೀವು ವಿರೋಧ ಮಾಡಲಿಕ್ಕೆ ಮುಖ್ಯ ಕಾರಣ ಏನು ಅನ್ನುವಂಥ ಚರ್ಚೆ.
ಮುಖ್ಯ ವಿರೋಧ ಮಾಡೋ ಪ್ರಶ್ನೆನೇ ಇಲ್ಲ.
ನೀವು ಸರ್ಕಾರದಿಂದ ಅನುಮತಿ ಪಡ್ಕೊಂಡು ನೀವು ಕಾರ್ಯಕ್ರಮ ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ತಿದ್ದಾರೆ. ಅದನ್ನೇ ಇವರು ನಾವು ಮಾಡಲ್ಲ, ನಾವು ಪಡ್ಕೊಳ್ಳಲ್ಲ ಅಂತ ಉದ್ಘಟತನದ ವರ್ತನೆ ಇದೆಯಲ್ಲ, ಇದನ್ನು ಯಾರೂ ಸಹಿಸೋಕ್ಕಾಗಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದೇಶ ನಡೀತಿರೋದು. ಇದು ದಬ್ಬಾಳಿಕೆ ದೌರ್ಜನ್ಯಗಳ ಕಾಲ 2000 ವರ್ಷಗಳ ಹಿಂದೆಯೇ ಹೋಯ್ತು. ಅದನ್ನು ಈಗಲೂ ಚಲಾವಣೆ ಮಾಡಬೇಕು, ಅದನ್ನು ನಮ್ಮ ಮೇಲೆ ಹೇರಬೇಕು ಬಲವಂತವಾಗಿ ಅಂತ ಪ್ರಯತ್ನ ಪಡ್ತಿದ್ದಾರೆ. ಅದು ಮುಂದೆ ಎಂದಿಗೂ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ರು ಏನು ಈ ಕಾನೂನು ಅಂತ ಒಂದು ತಂದು ಈ ನೆಲದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜ ಮಹಾರಾಜರ ಆಡಳಿತ ಕೊನೆಗಂಡು ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿಗೆ ಬಂತು ಅಂದಿನಿಂದ ಸರ್ವ ಜನಾಂಗದ ಶಾಂತಿಯ ತೋಟ, ಈ ದೇಶದ ಎಲ್ಲರೂ ಸರಿ ಸಮಾನರು, ಯಾವುದೇ ಮೇಲು ಕೀಳು ಜಾತಿ ವರ್ಗ ಮತ್ತು ಕುಲಕಸುಬುಗಳ ಆಧಾರಿತ ಅವ್ರಿಗೆ ಮಣೆ ಹಾಕುವಂಥ ಪದ್ಧತಿಗಳು ಎಲ್ಲ ನಿರ್ಣಾಮ ಆಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಸರಿಸಮಾನತೆಯ ಕೇಳ್ತಿದ್ದೀವಿ ಅಷ್ಟೇ. ಅವ್ರ ಮೇಲೆ ನಾವು ಆರೋಪ ಮಾಡ್ತಿಲ್ಲ.
Yes, okay. ಈಗ ದಲಿತ ಸಂಘಟನೆಗಳಾಗಿರ್ಬೋದು, Bhim Army ಆಗಿರ್ಬೋದು, ಈ ಎಲ್ಲ ಸಂಘಟನೆಗಳು RSSನ ವಿರುದ್ಧ ಪಥಸಂಚಲನ ಮಾಡ್ತಿರುವಂಥದ್ದು ಅಥವಾ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಪಥಸಂಚಲನ ಮಾಡ್ತಿರುವಂಥದ್ದು?
ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರು ಈ ಸರ್ಕಾರದ ಒಂದು ಭಾಗವಾಗಿ ಕಾನೂನಾತ್ಮಕವಾಗಿ ನೀವು ಅನುಮತಿ ಪಡ್ಕೊಳ್ಳಿ, ಸರ್ಕಾರದ ಕಾನೂನು ಏನು ಹೇಳ್ತದೆ ಅದ್ರ ಪ್ರಕಾರ ಈಗ ನಾವಾದರೂ ಕೂಡ ನಾವು ನೋಂದಣಿ ಇದ್ದರೆ ಮಾತ್ರ ಆ ಕಾಯ್ದೆ ಅಡಿಯಲ್ಲಿ ನಮ್ಗೆ ಅನುಮತಿ ಕೊಡ್ತಾರೆ, ಇಲ್ಲದೇ ಅನುಮತಿ ಕೊಡೋದೇ ಇಲ್ಲ. ಅದನ್ನು ಎಲ್ಲರೂ ಒಪ್ಕೊಳ್ಳೇಬೇಕಾಗತ್ತೆ. ಅದನ್ನು ನಾವು ತಿರಸ್ಕಾರ ಮಾಡ್ತೀವಿ, 100 ವರ್ಷದಿಂದ ನಮ್ಮ ದಬ್ಬಾಳಿಕೆ ನಡೆಸ್ಕೊ ಬಂದಿದ್ದೀವಿ, ಇನ್ನು ಮುಂದೆನೂ ನಡೆಸ್ತೀವಿ ಅಂತ ಅಂದರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗಲ್ಲ. ಇಷ್ಟು ದಿನ ಬಿಟ್ಟಿರೋದೇ ದೊಡ್ಡದು. ಇನ್ನು ಮುಂದೆ ಎಲ್ಲ ದಲಿತರು, ತಳ ಸಮುದಾಯಗಳು, ಹಿಂದುಳಿದ ವರ್ಗದವರು ಜಾಗೃತರಾಗಬೇಕು. ಜಾಗೃತರಾಗ್ತಿದ್ದಾರೆ ಅನ್ನೋದು ಕೂಡ ಈಗೇನು ಒಂದು 4-5 ದಿನಗಳಿಂದ ನೋಡ್ತಿದ್ದೀರಲ್ಲ ನೀವು ಈ ಪ್ರತಿಭಟನೆಗಳು, ಇದು ಮಹಾಪೂರನೇ ಕರ್ನಾಟಕದಲ್ಲಿ ಒಂದು ಕಿಡಿ ಹತ್ತದಂಗಾಗಿದೆ. ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದನ್ನು ವಿರೋಧ ವ್ಯಕ್ತಪಡಿಸ್ತಾ ಪ್ರತಿಭಟನೆಗಳು ಪ್ರಾರಂಭ ಆಗಿದ್ದಾವೆ. ಇದು ಇನ್ನು ಮುಂದೆ ಈ ಥರ ದಬ್ಬಾಳಿಕೆ ವ್ಯವಸ್ಥೆಗಳು ಕೊನೆಗಾಣ್ತದೆ. ಪ್ರಶ್ನೆ ಮಾಡೋ ಜನ ಇದ್ದಾರೆ ಅನ್ನೋದು ಈ ಥರ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಒಂದು ಸಂದೇಶ ಅಂತ ಹೇಳ್ತೀನಿ.
ಓಕೆ, ಅಂದರೆ ಒಂದು ವೇಳೆ ಪಥಸಂಚಲನ ಆದರೆ ಶಾಂತಿಯುತವಾಗಿ ಪಥಸಂಚಲನ ಆಗಲಿ. ನನ್ನ ಪ್ರಶ್ನೆ ಇರುವಂಥದ್ದು, 100 ವರ್ಷಗಳ ಸಂಘಟನೆ ಅಂದರೆ ಹಿನ್ನೆಲೆ ಇರುವಂತಹ ಸಂಘಟನೆ RSS, ಈ ಒಂದು ಸಂದರ್ಭದಲ್ಲಿ ನವೆಂಬರ್ 2ನೇ ತಾರೀಕಿಗೆ ಯಾಕೆ ಜಿದ್ದಿಗೆ ಬಿದ್ದು ದಲಿತ ಸಂಘಟನೆಗಳು, Bhim Army ಸೇರಿದಂತೆ ಬೇರೆ ಬೇರೆ ಸಂಘಟನೆಗಳು ಯಾಕೆ ಪಥಸಂಚಲನ ಮಾಡ್ತಿದೆ ಅನ್ನುವಂತಹ ಚರ್ಚೆಗಳು ಅಂತ?
1925ನೇ ಇಸ್ವಿಲಿ ಇದು ಪ್ರಾರಂಭ ಆದದ್ದು RSS. 24ರಲ್ಲಿ ಬಾಬಾ ಸಾಹೇಬರು ಪ್ರಾರಂಭ ಮಾಡಿದರು ಸಮತಾ ಸೈನಿಕ ದಳನ. ಇದಕ್ಕೆ ಇನ್ನೂ ಒಂದು ವರ್ಷ ಜಾಸ್ತಿ ಆಗಿದೆ. ಹಾಗಾಗಿ ಇದರಲ್ಲಿ ಜಿದ್ದಾಜಿದ್ದಿ ಎಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದೇ ಒಂದು ಕಾರಣದಿಂದ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವ ಸಿದ್ಧಾಂತ ಈ ದೇಶದಲ್ಲಿ ಜಾರಿಯಾಗಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಾವು ಇದನ್ನು ವಿರೋಧ ವ್ಯಕ್ತಪಡಿಸ್ತಿದ್ದೀವಿ.
Yes, okay. ಒಂದು ವೇಳೆ ಏನಾದರೂ ನವೆಂಬರ್ 2ನೇ ತಾರೀಕು ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ ಅಂತ ಹೇಳಿದ್ರೆ ಮುಂದಿನ ನಡೆ ಏನು ಅನ್ನುವಂಥದ್ದು?
ಮುಂದಿನ ಈಗ ಅವ್ರಿಗೆ ಸಿಕ್ಕಲಿಲ್ಲ ಅಂದರೆ ನಮಗೂ ಸಿಕ್ಕಲ್ಲ. ಅದು ನಮ್ದೇನಾದ್ರು ಕಾನೂನಾತ್ಮಕವಾಗಿ ಅದರಡಿಲಿ ರಚನೆಯಾಗಿತ್ತು ನಮ್ಮ ಸಂಸ್ಥೆ ಅಂದರೆ ಮಾತ್ರ ಸಿಗುತ್ತೆ. ನಾವು ಮುಂದುವರಿಸ್ತೀವಿ.
ಅಂದರೆ RSS ಸಂಘಟನೆ ಕಾನೂನಾತ್ಮಕವಾಗಿ ರಚನೆ ಆಗಿಲ್ಲ ಅಂತ ಹೇಳ್ತಿದ್ದೀರಾ?
ಅವ್ರಿಗೆ ಸಿಕ್ಕಲಿಲ್ಲ ಅಂದ್ರೂ ನಾವು ಮುಂದುವರಿಸ್ತೀವಿ. ಹಾಂ ಹೌದು, ಅವ್ರಿಗೆ ನೋಂದಣಿನೇ ಆಗಿಲ್ಲ. ನೋಂದಣಿ ಆಗಿರೋದು ಹೇಳ್ಬಿಟ್ರೆ ಇಷ್ಟು ಗೊಂದಲನೇ ಸೃಷ್ಟಿ ಆಗ್ತಿರ್ಲಿಲ್ವಲ್ಲ. ಅವ್ರು ನೋಂದಣಿನೇ ಆಗಿಲ್ಲ, ನಾವು ತೋರಿಸೋದಿಲ್ಲ ಅಂತಾರೆ. ಇದು ಆಗೋದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಪಾರದರ್ಶಕ ನಿಯಮದಡಿಲೇ ಬರಬೇಕಾಗ್ತದೆ. ನಾವಾಗಲಿ ಇನ್ನೊಬ್ಬರಾಗಲಿ ಅದನ್ನು ಮೀರಿ ಯಾವುದನ್ನು ನಾವು ಮಾಡಲಿಕ್ಕಾಗಲ್ಲ. ಅದು ರಾಜ ಮಹಾರಾಜರ ಕಾಲ ಅದಕ್ಕೆ ಅಂತ್ಯಗೊಂಡಿದ್ದದು.
ಅಂದರೆ ಕೆಲವೊಂದು ಆರೋಪ ಮಾಡುವಂಥದ್ದು ದಲಿತ ಸಂಘಟನೆ ಆಗಿರ್ಬೋದು ಅಥವಾ Bhim Army ಸಂಘಟನೆ ಆಗಿರ್ಬೋದು, ಈ ಎಲ್ಲ ಸಂಘಟನೆಗಳು ಅಂದರೆ ನೋಂದಣಿ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಿದ್ದಾರೆ BJPಯ ನಾಯಕರು, ಕೆಲ ನಾಯಕರು. ಏನು ಹೇಳ್ತೀರಾ?
ಇಲ್ಲ, Bhim Army ನೋಂದಣಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳು ನಮ್ಮ ಕಾರ್ಯಕರ್ತರುಗಳು ಕೊಟ್ಟಿರ್ತಾರೆ, ನಮ್ಮ ಸ್ನೇಹಿತರುಗಳು. ಹಾಗಾಗಿ ನೋಂದಾವಣಿ ಆಗಿಲ್ಲ ಅಂದ್ರೆ ಅದಕ್ಕೂ ಸಿಕ್ಕೋಲ್ಲ ಬಿಡಿ, ಅದು ಅದರಲ್ಲೇನು ಎರಡು ಮಾತಿಲ್ಲ. ಅದಕ್ಕೆಲ್ಲರೂ ತಲೆಬಾಗಬೇಕಾಗತ್ತೆ. ಹಾಗಾಗಿ ನಾವು ಏನು ಅದಕ್ಕೆ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು, ಪಥಸಂಚಲನ ಮಾಡಬೇಕು ಅನ್ನೋ ಮನಸ್ಥಿತಿ ನಮಗಿಲ್ಲ. ಈ ನೆಲದ ಕಾನೂನಿಗೆ ತಲೆಬಾಗಬೇಕಷ್ಟೆ, ಯಾರೇ ಆದರೂ ಎಷ್ಟೇ ಪ್ರಬಲ ವ್ಯಕ್ತಿ ಆದರೂ ಕೂಡ. ಅದನ್ನು ನಾವು ನಮ್ಮ ಇಚ್ಛೆ ವ್ಯಕ್ತಪಡಿಸ್ತೀನಿ.
ಎಸ್, ಓಕೆ. ಇಷ್ಟು ವರ್ಷ ಇಲ್ದಿರೋ ಒಂದು ಸಂಘರ್ಷ, RSS, ದಲಿತ ಸಂಘಟನೆಗಳು, Bhim Army, ಇದೆಲ್ಲ ಈಗ ಯಾಕೆ ಸೃಷ್ಟಿ ಆಯಿತು ಅನ್ನುವಂಥದ್ದು? ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರ ಕೊಟ್ಟ ನಂತರದಲ್ಲಿ ಒಂದು ಆಯ್ತಾ ಅಥವಾ ಹೆಂಗೆ ಏನು ಅಂತೇಳಿ ನೀವು ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು?
ನಮ್ಮ ಮನಸ್ಸಿಗೆ ಏನನ್ನಿಸ್ತದೆ, ಪ್ರಿಯಾಂಕ್ ಖರ್ಗೆ ಅವ್ರನ್ನೇ ಟಾರ್ಗೆಟ್ ಮಾಡ್ತಿರೋದ್ರಿಂದ ಈ RSSನವರು, BJP ಮುಖಂಡರುಗಳು ನಮ್ಮನ್ನೇನು ತಿರ್ಗಾ ಇನ್ನೂ ಹಿಂದೆ ಮನುಸ್ಮೃತಿ ಕಾಲದಲ್ಲಿ ಚಾತುರ್ವರ್ಣ ಪದ್ಧತಿಯಿಂದ ಹೊರಗಿಟ್ಟಿದ್ರಲ್ಲ ಪಂಚಮರು ಅಂತ, ಅದೇ ರೀತಿ ಕಾಣಬೇಕಂತ ಬಯಸ್ದಂಗೆ ಕಾಣ್ತದೆ. ಈ ದಲಿತ ಸಮುದಾಯಕ್ಕೆ ಖರ್ಗೆ ಸಾಹೇಬ್ರ ಕುಟುಂಬ ಕೇವಲ ಅವರು ವ್ಯಕ್ತಿಯಲ್ಲ, ಅವರು ಒಂದು ಶಕ್ತಿ. ನಾವು ಅವ್ರ ಕೈ ಬಲಪಡಿಸ್ಲಿಕ್ಕೋಸ್ಕರ ಈಗ ನೋಡಿ, ದೇವೇಗೌಡರು ಮುಖ್ಯಮಂತ್ರಿಯಾಗಿ ಪ್ರಧಾನಿ ಆಗೋ ತನಕ ಒಕ್ಕಲಿಗ ಸಮುದಾಯ ಏನಷ್ಟು ಪ್ರಬಲವಾಗಿರಲಿಲ್ಲ ಈ ರಾಜ್ಯದಲ್ಲಿ. ಈಗ ಖರ್ಗೆ ಅವರು AICC ಅಧ್ಯಕ್ಷರ ತನಕ ಹೋಗ್ತಾರೆ ಅಂದರೆ ಅದು ನಮ್ಮ ಸಮುದಾಯದ ಪ್ರತಿಷ್ಠೆ ಪ್ರಶ್ನೆ. ಈ ಥರ ಸಂದರ್ಭದಲ್ಲೂ ಅಂಥ ದೊಡ್ಡ ವ್ಯಕ್ತಿಗಳನ್ನು ಇವರು ಟಾರ್ಗೆಟ್ ಮಾಡಿ ತುಂಬ ನಿಕೃಷ್ಟವಾಗಿ ಕಾಣುವಂಥ ವ್ಯವಸ್ಥೆ ಇದೆಯಲ್ಲ, ಇದನ್ನು ನಾವು ವಿರೋಧ ಪಡಿಸ್ಲಿಕ್ಕೋಸ್ಕರ ನಾವು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲ ಇಷ್ಟಪಟ್ಟಿದ್ದೇವೆ.
ಎಸ್, ಓಕೆ. ಇನ್ನು ಪ್ರಿಯಾಂಕ್ ಖರ್ಗೆ ಅವರು RSSನ ವಿರುದ್ಧ ಪತ್ರ ಬರೆದಿದ್ದಕ್ಕೋಸ್ಕರ ದಲಿತ ಸಂಘಟನೆಗಳು RSSನ ವಿರುದ್ಧ ಪಥಸಂಚಲನ ಮಾಡ್ತಿದ್ಯಾ?
ಇಲ್ಲ ಸರ್, ಆ ಥರ ಏನಿಲ್ಲ.
Priyanka Kharge ಸಾಹೇಬರು ಅದು ನೋಂದಣಿ ಎಲ್ಲ ಇದ್ದರೆ ಕೊಡಿ ಅಂತೇಳಿ ಅವರೇನು ಅದನ್ನು ನಿಲ್ಲಿಸಬೇಡಿ ಅಂತ ಅವ್ರು ಹೇಳೇ ಇಲ್ಲ. ಇವರು ಅದರ ನೈಜತೆ ಮತ್ತು ಪಾರದರ್ಶಕತೆನ ಗೌಪ್ಯವಾಗಿ ಇಟ್ಟು ನಾವು ಮಾಡ್ತೀವಿ ಅಂದ್ರೆ ಆಗಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ತೋರ್ಪಡಿಸ್ಬೇಕಾಗ್ತದೆ ಜನಗಳಿಗೆ. ಆದರೆ ಇವರು ತುಂಬ ಉದ್ಘಟತನದಿಂದ ನಾವು ಕೊಡಲ್ಲ ಹಾಗೆ ಹೀಗೆ ಅಂತ ಹೇಳಿ ಅನುಮತಿ ಪಡೆದಿದೆ, ಇಷ್ಟು ವರ್ಷದಿಂದ ಮಾಡಿದ್ದೀವಿ, ಈಗಲೂ ಮುಂದುವರಿಸ್ತೀವಿ, ಅದಾಗಲ್ಲ. ಕಾನೂನು ಕೇಳೋರು ಯಾರು ಒಬ್ಬರು ಬಂದಾಗ ಅದಕ್ಕೆ ಭದ್ರಾಗಿರಬೇಕು. ಕೇಳದೇ ಇದ್ದಾಗ ನಡ್ಕೊಂಡು ಹೋಗ್ಬಿಡ್ತದೆ. ಕೇಳಿದ ಮೇಲೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ತೋರಿಸ್ಬೇಕಾಗ್ತದೆ. ಕಾನೂನಿಗೆ ಎಲ್ಲರೂ ತಲೆಬಾಗಬೇಕಾಗ್ತದೆ. ಈ ದೇಶದ ಉನ್ನತ ಮಟ್ಟದ ರಾಷ್ಟ್ರಪತಿಗಳಾಗ್ಬೋದು, ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಆಗಿರ್ಬೋದು, ಎಲ್ರಿಗೂ ಒಂದೇ ಕಾನೂನು, ಎಲ್ರಿಗೂ ಒಂದೇ ಸಂವಿಧಾನ. ಅದಕ್ಕೆ ನಾವೆಲ್ಲ ತಲೆಬಾಗಬೇಕಾಗ್ತದೆ.
ಕೊನೆಯದಾಗಿ RSSನ ಸಂಘಟನೆಗೆ ಮುಖಂಡರಿಗೆ ಏನು ಹೇಳಿಕ್ ಬಯಸ್ತೀರಾ?
ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನಿದೆ ಅದರ ಕಡೆ ಇವರು ಮನಸ್ಸು ಮಾಡಬೇಕೇ ಹೊರತು ತಿರಂಗ ಧ್ವಜ ಮತ್ತು ರಾಷ್ಟ್ರಗೀತೆ, ರಾಷ್ಟ್ರಭಕ್ತಿ, ದೇಶಪ್ರೇಮ ಇದು ಅಷ್ಟೇ ಕಾನ್ಸಂಟ್ರೇಟ್ ಮಾಡಬೇಕೇ ಹೊರತು ಇನ್ನು ಬೇರೆದೇ ಇರೋ ಇಂಥ ಗೊಂದಲಗಳನ್ನು ಸೃಷ್ಟಿ ಮಾಡೋದ್ರಿಂದ ಸಮುದಾಯಗಳ ಮಧ್ಯೆ ಬಿರುಕುಂಟಾಗ್ತದೆ. ನಮ್ಮ ಸಮುದಾಯದವರಾಗ್ಬೋದು, ಹಿಂದುಳಿದ ವರ್ಗಗಳಾಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ಅವ್ರು BJPಲೂ ಇದ್ದಾರಲ್ಲ, ಅವ್ರ ಭಾವನೆಗಳಿಗೂ ಧಕ್ಕೆ ಆಯ್ತದಲ್ಲ. ಹಾಗೆ ಎಲ್ಲ ಪಕ್ಷದಲ್ಲೂ ಎಲ್ಲ ಸಂಘಟನೆಗಳನ್ನು ಎಲ್ಲ ಜನಗಳು ಇದ್ದಾರೆ. ನಾವೆಲ್ಲರೂ ಒಪ್ಪುವಂಥ ಕೆಲಸಗಳನ್ನ ಮಾಡಬೇಕು ಅಂತ ನನ್ನ ಅನಿಸಿಕೆ.
ಧನ್ಯವಾದಗಳು ಸರ್, thank you. ಇದಿಷ್ಟು ದಲಿತ ಸಂಘಟನೆಯ ಮುಖಂಡರಾದಂತಹ ಅನಿಲ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.